ಹಾಯ್ ಎಲ್ಲರಿಗೂ ನಮಸ್ಕಾರ, Nagalamadike ANAND YouTube channel. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು Tufan ಗಾಡಿ ಒಂದು ಕಳಿಸ್ಕೊಟ್ಟಿದ್ದಾರೆ. ಎರಡು ಸಾವಿರದ ನಾಲ್ಕರ ಮಾಡಲ್ ಅಂತೆ ಇದು Tufan. ಎರಡು ಸಾವಿರದ ನಾಲ್ಕರ ಮಾಡಲ್ಲು, ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಕೊಡ್ಬೋದು ಏನಂತ ಕಮೆಂಟ್ ಮಾಡಿ. Gulbarga location ಅಂತ ಇದು. ಒಂದು ಎಪ್ಪತ್ತೈದು ಹೇಳ್ತಾ ಇದ್ದಾರೆ. ಇದು ಪ್ರೈಸ್ ಬಂದುಬಿಟ್ಟು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಎಷ್ಟು ಕೊಡ್ಬೋದು ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಕಂಡೀಷನ್ನು ರನ್ನಿಂಗ್ ಇದೆ. Gulbarga location ನೋಡಿ. ಯಾರಾದರೂ ತೊಗೊಳ್ಳೋರಿದ್ದರೂ ಕೂಡ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು double nine double zero six three four eight two seven ಈ ನಂಬರ್ಗೆ ಕಾಲ್ ಮಾಡಿ. ನೋಡಿ, ಯಾರಾದರೂ ತೊಗೊಳ್ಳೋರಿದ್ದರೆ ಇದೇ ಥರ ವೆಹಿಕಲ್ಸ್ ಇದ್ದರೂ ಕೂಡ ಕಳಿಸ್ಕೊಡಿ.